ದಿನಕ್ಕೆ ಕೇವಲ ಹದಿನೈದು ಎಂ ಎಲ್ red wine ಕುಡಿಯೋದ್ರಿಂದ ಮುಖದಲ್ಲಿ ಇರುವಂತಹ ಮೊಡವೆಗಳು, ಚರ್ಮ ಸುಕ್ಕಾಗಿರುವುದು ಮತ್ತು ಫೈನ್ ಲೈನ್ಸ್ ಕಡಿಮೆ ಮಾಡುತ್ತೆ. ಜೊತೆಗೆ ಮುಖ ವಯಸ್ಸಾಗದ ಹಾಗೆ ಕಾಣುತ್ತೆ ಮತ್ತು ಟೈಪ್ ಟು ಡಯಾಬಿಟಿಸ್ ಅನ್ನು ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಇದರಲ್ಲಿ ಝೀರೋ ಕೊಬ್ಬಿನ ಅಂಶ ಇರೋದ್ರಿಂದ ತೂಕ ಇಳಿಸೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಲ್ಲದೆ ರೆಡ್ ವೈನ್ ನಲ್ಲಿ ಹೆಚ್ಚು ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ದೇಹದಲ್ಲಿ ಬರುವಂತಹ ಅಧಿಕ ರಕ್ತದೊತ್ತಡ, ಮೈಗ್ರೇನ್ ಕಡಿಮೆ ಮಾಡುತ್ತೆ. ಮೂಳೆಗಳ ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಒಳ್ಳೆಯದಾಗಿದೆ. ಆಂಟಿ ಇನ್ಫ್ಲಮೇಟರಿ ಇರೋದ್ರಿಂದ ಕ್ಯಾನ್ಸರ್ ಸೆಲ್ಸ್ ಗಳನ್ನು ನಾಶ ಮಾಡಿ ಕ್ಯಾನ್ಸರ್ ಬರೋದ್ರಿಂದ ತಡೆಗಟ್ಟುತ್ತದೆ. ಇನ್ನು ಹೃದಯಾಘಾತ ಆಗುವುದನ್ನು ಕೂಡ ಇದು ತಡೆಗಟ್ಟುತ್ತದೆ ಮತ್ತು ದೇಹಕ್ಕೆ ಉತ್ತಮವಾದ ಆರೋಗ್ಯವನ್ನು ನೀಡುತ್ತದೆ. ಹಾಗಾದ್ರೆ ಇದನ್ನು ಅತಿ ಹೆಚ್ಚಾಗಿ ಸೇವನೆ ಮಾಡದೆ ಮಿತವಾಗಿ ಕುಡಿಯಬಹುದು. ಹದಿನೆಂಟು ವರ್ಷದ ಮೇಲ್ಪಟ್ಟವರು ಇದನ್ನ ಸೇವಿಸಬಹುದು. ಇದರಿಂದ ಯಾವುದೇ ತರಹದ ಅಡ್ಡ ಪರಿಣಾಮಗಳು ಆಗೋಲ್ಲ.